ಪ್ರೀತಿ, ಸಂತೋಷ, ಸಮೃದ್ಧಿ ಮತ್ತೆ ಆರೋಗ್ಯದಿಂದ ತುಂಬಿದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಜೀವನದಲ್ಲಿ ಹೊಸ ಗುರಿಗಳು, ಹೊಸ ಸಾಧನೆಗಳು ಮತ್ತೆ ಹೊಸ ಆರಂಭವನ್ನ ತರಲಿ. ದ್ವೇಷ, ಅಸೂಯೆ, ತಾರತಮ್ಯ ಎಲ್ಲವನ್ನ ಬಿಟ್ಟು ತೆರೆದ ಮನಸ್ಸು ಮತ್ತೆ ಹೃದಯಗಳೊಂದಿಗೆ 2026ನ್ನ ಸ್ವಾಗತಿಸೋಣ. ವೀಕ್ಷಕರೇ, ಇವತ್ತಿನ ನ್ಯೂಸ್ ಅನಾಲಿಸಿಸ್ ಅಲ್ಲಿ ಏನಿದೆ ಬನ್ನಿ ನೋಡೋಣ. IAS ಅಧಿಕಾರಿಗಳು ಕೂಡ ಅಭಿವೃದ್ಧಿಯ ಹೆಸರಿನಲ್ಲಿ ಸುಳ್ಳನ್ನ ಮಾರಾಟ ಮಾಡೋದಕ್ಕೆ ನಿಂತುಬಿಟ್ಟಿದ್ದಾರಾ? ಜಿಲ್ಲಾಧಿಕಾರಿ AI ರಚಿತ ಚಿತ್ರಗಳನ್ನ ಬಳಸಿಕೊಂಡು ರಾಷ್ಟ್ರೀಯ ಪ್ರಶಸ್ತಿ ಗೆಲ್ಲೋದಕ್ಕೆ ನೋಡಿದ್ರೆ ವ್ಯವಸ್ಥೆಯಲ್ಲಿ ನಿಜವಾಗಿಯೂ ಏನಾಗ್ತಾ ಇದೆ? ಯೋಜನೆಗಳು ಸರ್ಕಾರಿ ಪೋರ್ಟಲ್ಗಳಲ್ಲಿ ಮಾತ್ರನೇ ಅಸ್ತಿತ್ವದಲ್ಲಿದ್ದು ವಾಸ್ತವದಲ್ಲಿ ಇಲ್ಲದಿರುವಂತಹ ಸ್ಥಿತಿಗೆ ಯಾರನ್ನ ದೂರ್ಬೇಕು ನಾವೀಗ? ಅಧಿಕೃತ ಫೈಲ್ಗಳು ಯಶೋಗಾಥೆಯ ಬಗ್ಗೆ ಹೇಳ್ತಾ ವಾಸ್ತವದಲ್ಲಿ ಏನೂ ಇಲ್ಲದಿರುವಾಗ ಯೋಜನೆಗಳ ವಿಶ್ವಾಸಾರ್ಹತೆಯ ಬಗ್ಗೆ ಅದು ಏನ್ ಹೇಳುತ್ತೆ? ಸತ್ಯವನ್ನೇ ಮೆಟ್ಟಿ ನಿಂತು ಸುಳ್ಳುಗಳೇ ಈ ರೀತಿ ರಾರಾಜಿಸಿದ್ರೆ ಸರ್ಕಾರ ಹೇಳ್ಕೊಳ್ಳುವಂಥ ಯಾವುದೇ ಸಾಧನೆಯ ಬಗ್ಗೆ ಜನರಿಗೆ ನಂಬಿಕೆ ಮೂಡೋದಕ್ಕೆ ಹೇಗೆ ಸಾಧ್ಯ ಇದೆ? ಜಲ ಸಂರಕ್ಷಣೆ ಕ್ಷೇತ್ರದಲ್ಲಿ ಶ್ಲಾಘನೀಯ ಕೆಲಸಕ್ಕಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ರಾಷ್ಟ್ರೀಯ ಜಲ ಪ್ರಶಸ್ತಿ ಸ್ವೀಕರಿಸಿದಂಥ ಅಧಿಕಾರಿಗಳು AI ಚಿತ್ರಗಳನ್ನು ಬಳಸಿದ್ದಾರೆ ಅನ್ನುವಂಥ ಆರೋಪ ಕೇಳಿಬಂದ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲರಿಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. 2025ರ ನವೆಂಬರ್ 18ರಂದು ಜಲ ಸಂರಕ್ಷಣೆ ಕ್ಷೇತ್ರದಲ್ಲಿ ಶ್ಲಾಘನೀಯ ಕೆಲಸಕ್ಕಾಗಿ ಹಲವಾರು ಅಧಿಕಾರಿಗಳನ್ನು ಗೌರವಿಸಲಾಯಿತು. ದೇಶಾದ್ಯಂತ ವಿವಿಧ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ರಾಷ್ಟ್ರೀಯ ಜಲ ಪ್ರಶಸ್ತಿಯನ್ನು ಸ್ವೀಕರಿಸಿದ್ರು. ಕಲುಷಿತ ನೀರನ್ನ ಕುಡಿದು ನೂರಾರು ಜನರು ಅನಾರೋಗ್ಯಕ್ಕೆ ಒಳಗಾಗ್ತಾ ಇರುವಂತಹ ದೇಶದಲ್ಲಿ ನೀರನ್ನ ಉಳಿಸಿದ್ದಕ್ಕಾಗಿ ಅಧಿಕಾರಿಯನ್ನ ಗೌರವಿಸೋದು ಖಂಡಿತ ಹೆಮ್ಮೆಯ ವಿಷಯನೇ. ಆದ್ರೆ ಅವರು ಪ್ರಶಸ್ತಿ ಪಡೆಯೋದಕ್ಕೆ ಕಾರಣವಾದಂತಹ ಜಲ ಸಂರಕ್ಷಣಾ ಕೆಲಸ ವಾಸ್ತವದಲ್ಲಿ ನಡೆದಿದೆಯಾ? ಇದನ್ನ ತನಿಖೆ ಮಾಡಿದಾಗ ಕಂಡು ಬರುವಂತಹ ಕಥೆ ಬೇರೆನೇ ಆಗಿದ್ರೆ ಅದೆಂಥ ಕಟು ವಾಸ್ತವ ಅಲ್ವಾ? ಸರ್ಕಾರಿ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ AI ಚಿತ್ರಗಳನ್ನ ತಯಾರಿಸಿ ಅದನ್ನ ಪ್ರಶಸ್ತಿ ಪಡೆಯೋದಕ್ಕೆ ಬಳಸುವಂತಹ ಒಂದು ಕಾಲನೂ ಬಂದ್ಬಿಡ್ತಾ ಈಗ. ನ್ಯೂಸ್ ಪಿಂಚ್ನ ಸೌರಭ್ ತ್ರಿಪಾಠಿಯವರ ತನಿಖಾ ವರದಿ ಖಾಂಡ್ವಾದ ಆಡಳಿತಾತ್ಮಕ ವಂಚನೆಯ ಆಘಾತಕಾರಿ ಪ್ರಕರಣವನ್ನ ಬಯಲಿಗೆ ಎಳೆದಿದೆ. ಖಾಂಡ್ವಾ ಜಿಲ್ಲಾಧಿಕಾರಿ ರಿಷಬ್ ಗುಪ್ತಾ, ಜಿಲ್ಲಾ ಪಂಚಾಯತ್ CEO Nagarjun Gowda ಸೇರಿದ ಹಾಗೆ ಅಧಿಕಾರಿಗಳು ಜಲ ಸಂರಕ್ಷಣಾ ಯೋಜನೆಗಳ ಸುಳ್ಳು ಕಥೆಯನ್ನ ಹೇಳಿ ಪ್ರತಿಷ್ಠಿತ ರಾಷ್ಟ್ರೀಯ ಜಲ ಪ್ರಶಸ್ತಿಯನ್ನ ಪಡೆಯೋದಿಕ್ಕೆ ನಕಲಿ ಡೇಟಾ ಮತ್ತೆ AI ರಚಿತ ಚಿತ್ರಗಳನ್ನ ಅಪ್ಲೋಡ್ ಮಾಡಿದ್ದಾರೆ ಅಂತ ಆರೋಪ ಮಾಡಲಾಗಿದೆ.
ಬಾರ್ಮರ್ ಜಿಲ್ಲಾಧಿಕಾರಿ Tina Dabi ಮೇಲೆ ಕೂಡ ಇಂಥದ್ದೇ ಆರೋಪಗಳಿವೆ. ಅಧಿಕೃತ ದಾಖಲೆಗಳಲ್ಲಿ ತೋರಿಸಿರುವಂತಹ ಯೋಜನೆಗಳು ಅಸ್ತಿತ್ವದಲ್ಲೇನೇ ಇಲ್ಲ. ಡಿಜಿಟಲ್ ಸುಳ್ಳುಗಳ ಮೂಲಕ ಯಶೋಗಾಥೆಯ ಭ್ರಮೆಯನ್ನು ಹುಟ್ಟಿಸಿರೋದು ಪಾರದರ್ಶಕತೆ, ಹೊಣೆಗಾರಿಕೆ ಮತ್ತೆ ಆಡಳಿತದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಬಾರ್ಮರ್ ರಾಜಸ್ಥಾನದ ಗಡಿ ಜಿಲ್ಲೆ. ಅಲ್ಲಿನ ಜಿಲ್ಲಾಧಿಕಾರಿ Tina Dabi ಅವರು ತಮ್ಮ ಬ್ಯಾಚ್ನ ಟಾಪರ್. ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಅವರು. ಬಾರ್ಮರ್ನಲ್ಲಿ ಅವರು ಮೊದಲು ಮಾಡಿದಂತಹ ಕೆಲಸ ಮಾರುಕಟ್ಟೆಯನ್ನ ಸ್ವಚ್ಛಗೊಳಿಸಿದ್ರು. ಈ ಸ್ವಚ್ಛತಾ ಅಭಿಯಾನ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಯಿತು. ಈಗ ಅವರು ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಅವರು ಜಿಲ್ಲಾಧಿಕಾರಿಯಾಗಿರುವಂತಹ ಬಾರ್ಮರನ್ನ ಜಲಸಂಚಯ ಯೋಜನೆ ಅಡಿಯಲ್ಲಿ ಅಗ್ರ ವಿಜೇತ ಅಂತ ಘೋಷಿಸಲಾಗಿದೆ. ಈ ಯೋಜನೆ ಅಡಿಯಲ್ಲಿ ಅವರು ಜಿಲ್ಲೆಯಲ್ಲಿ ಒಟ್ಟು 91,532 ಕಾಮಗಾರಿಗಳನ್ನ ಪೂರ್ಣಗೊಳಿಸಬೇಕಾಗಿತ್ತು. ಅವುಗಳಲ್ಲಿ 7,955 ಕಾಮಗಾರಿಗಳು ಪೂರ್ಣಗೊಂಡಿವೆ. 12,477 ಕಾಮಗಾರಿಗಳು ಇನ್ನೂ ಕೂಡ ಪ್ರಗತಿಯಲ್ಲಿವೆ. ಬಾರ್ಮರ್ ಥಾರ್ ಭೂಮಿಯಲ್ಲಿದೆ. ಅಂಥ ಜಿಲ್ಲೆಯ ಜಿಲ್ಲಾಧಿಕಾರಿಯೊಬ್ಬರು ನೀರಿನ ಸಂರಕ್ಷಣೆಗಾಗಿ ಅತ್ಯುತ್ತಮ ಕೆಲಸಗಳನ್ನ ಮಾಡ್ತಾ ಇದ್ರೆ ಅವರು ರಾಷ್ಟ್ರೀಯ ಜಲ ಸಂರಕ್ಷಣಾ ಪ್ರಶಸ್ತಿಗೆ ಅರ್ಹರು. ಆದ್ರೆ ಜನರು ಜಲಶಕ್ತಿ ಸಚಿವಾಲಯದ ವೆಬ್ಸೈಟ್ನಲ್ಲಿ ನೋಡೋದಿಕ್ಕೆ ಅಂತ ಹೊರಟಾಗ ಅಲ್ಲಿ ಕಂಡದ್ದೇ ಬೇರೆ. ಬಾರ್ಮರ್ನ ಧೋರಿ ಮನ್ನನ್ ಬ್ಲಾಕ್ನಲ್ಲಿರುವಂತಹ ಜುನಖೇಡ ಗ್ರಾಮದ ಇಬ್ಬರ ಮನೆಗಳಲ್ಲಿ ಮಳೆ ನೀರು ಕೊಯ್ಲು ಟ್ಯಾಂಕ್ಗಳನ್ನ ನಿರ್ಮಿಸಲಾಗಿದೆ. ಆದ್ರೆ ಎರಡೂ ಟ್ಯಾಂಕ್ಗಳ ಚಿತ್ರ ಒಂದೇ ಆಗಿದೆ. ಅಲ್ಲಿ ಧೋರಿ ಮನ್ನನ್ನ ಮತ್ತೊಂದು ಗ್ರಾಮದಲ್ಲಿ 5 ಟ್ಯಾಂಕ್ಗಳನ್ನ ನಿರ್ಮಿಸಲಾಗಿದೆ. ಆದ್ರೆ ಟ್ಯಾಂಕ್ಗಳು ಜುನಖೇಡದಲ್ಲಿರುವಂತಹ ಟ್ಯಾಂಕ್ಗಳ ಹಾಗೇನೆ ಕಾಣ್ತವೆ. ಧೋರಿ ಮನ್ನನ್ನ ಮತ್ತೊಂದು ಗ್ರಾಮದಲ್ಲಿನ ಟ್ಯಾಂಕ್ ಕೂಡ ಜುನಖೇಡದಲ್ಲಿರುವಂತಹ ಟ್ಯಾಂಕ್ನ ಹಾಗೇನೆ ಇತ್ತು. ನಿಯಮಗಳ ಪ್ರಕಾರ ಜಲ ಸಂರಕ್ಷಣೆ ಮತ್ತೆ ಮಳೆ ನೀರು ಕೊಯ್ಲಿನ ಅಡಿಯಲ್ಲಿ ನಿರ್ಮಿಸಲಾದಂತಹ ರಚನೆಗಳ ಫೋಟೋಗಳನ್ನ ಜಿಯೋ ಟ್ಯಾಗಿಂಗ್ನೊಂದಿಗೆ ಪೋರ್ಟಲ್ಗೆ ಅಪ್ಲೋಡ್ ಮಾಡಬೇಕಾಗಿತ್ತು. ಆದ್ರೆ ಬದಲಾಗಿ ನೀರಿನ ಟ್ಯಾಂಕ್ಗಳ ಚಿತ್ರಗಳನ್ನ ರಚಿಸಲಾಗ್ತಾ ಇತ್ತು. ಜನರು ಸಾಮಾಜಿಕ ಮಾಧ್ಯಮದಲ್ಲಿ ಜಿಲ್ಲಾಧಿಕಾರಿಯನ್ನ ಟೀಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದಾಗ ಅವರು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಆರೋಪಗಳನ್ನ ಅಲ್ಲಗಳೆದ್ರು. ಮತ್ತೊಂದು ಯೋಜನೆ ಅಡಿಯಲ್ಲಿ ತಮಗೆ ಪ್ರಶಸ್ತಿ ದೊರೆತಿದೆ ಅಂತ ಅವ್ರು ಹೇಳಿದ್ರು. ಆರೋಪ ಸಂಪೂರ್ಣವಾಗಿ ಸುಳ್ಳು ಮತ್ತೆ ಸಂಪೂರ್ಣವಾಗಿ ದಾರಿ ತಪ್ಪಿಸುವಂತಿದೆ ಅಂತ ಅವ್ರು ಹೇಳಿದ್ರು. ಇಡೀ ವಿಷಯದ ಬಗ್ಗೆ ತಪ್ಪು ಮಾಹಿತಿಯನ್ನು ಹರಡಲಾಗ್ತಾ ಇದೆ ಅಂತ ಜಿಲ್ಲಾಧಿಕಾರಿ ಅವರು ಆರೋಪ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಪ್ರಶಸ್ತಿಯನ್ನ ಬೇರೆ ಯೋಜನೆಯಡಿಯಲ್ಲಿ ಪಡೆಯಲಾಗಿದೆ ಅಂತ ಹೇಳೋ ಮೂಲಕ ಇಲ್ಲಿನ ಪ್ರಮಾದದಿಂದ ತಪ್ಪಿಸ್ಕೊಳ್ಬಹುದಾ ಅನ್ನೋದು. ಜಲಶಕ್ತಿ ಸಚಿವಾಲಯದ ಪೋರ್ಟಲ್ನಲ್ಲಿ ತೋರಿಸಿರುವಂತಹ ಚಿತ್ರಗಳಲ್ಲಿ ಅಪ್ಲೋಡ್ ಮಾಡಿದ ಅಧಿಕಾರಿ Tina Dabi ಅಂತಿದೆ. ಈ ಫೋಟೋಗಳನ್ನ Tina Dabi ಅವರೇ ಸ್ವತಃ ಅಪ್ಲೋಡ್ ಮಾಡಿದ್ರ ಅಥವಾ ಅವರ ಅಧೀನ ಅಧಿಕಾರಿಯೊಬ್ಬರು ಅವುಗಳನ್ನ ಅಪ್ಲೋಡ್ ಮಾಡಿದಾರ? ಈ ಕಾಮಗಾರಿಗಳಲ್ಲಿನ ಅಕ್ರಮಗಳಿಗೆ ಯಾರು ಹೊಣೆಯಾಗ್ತಾರೆ? ಈಗ ಜಲ ಸಂರಕ್ಷಣೆಗಾಗಿ ಮಾಡಿದಂತಹ 7,955 ಕಾಮಗಾರಿಗಳ ಕ್ರೆಡಿಟ್ ಅನ್ನ Tina Dabi ಅವರಿಗೆ ನೀಡಿದ್ರೆ ಇಲ್ಲಿ ಕಾಣ್ತಾ ಇರುವಂತಹ ಎಡವಟ್ಟಿಗೆ ಯಾರು ಹೊಣೆ? ಆದ್ರೆ ಇದು Tina Dabi ಅವರಿಗೆ ಮಾತ್ರನೇ ಸೀಮಿತವಾಗಿಲ್ಲ, ಇತರ ಹಲವು ಅಧಿಕಾರಿಗಳದ್ದು ಕೂಡ ಇದೇ ಕಥೆಯಾಗಿದೆ. ಮಧ್ಯಪ್ರದೇಶದ ಖಾಂಡ್ವಾದಲ್ಲಿ AI ಅನ್ನ ಬಳಸಿ ರಚಿಸಲಾದಂತಹ ಫೋಟೋಗಳನ್ನ ಅಪ್ಲೋಡ್ ಮಾಡಲಾಗಿದೆ.
The manual on ethics, integrity and aptitude ಅನ್ನುವಂಥ ಒಂದು ಪುಸ್ತಕದ ಸಹ ಲೇಖಕರಾಗಿರುವಂತಹ IAS ಅಧಿಕಾರಿ ನಾಗಾರ್ಜುನ್ ಗೌಡ ಅವರ ಆವೃತ್ತಿಯಲ್ಲಿ ಮಾತ್ರನೇ ಎಥಿಕ್ಸ್ ಕಾಣ್ತಾ ಇಲ್ಲ ಅನ್ನುವಂಥ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ನು ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲಾಧಿಕಾರಿ ರಿಷಬ್ ಗುಪ್ತಾ ಮತ್ತೆ ಜಿಲ್ಲಾ ಪಂಚಾಯತ್ CEO Nagarjun Gowda ಅವರು AI ಅನ್ನ ಬಳಸಿ ನಕಲಿ ಚಿತ್ರಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಹೊರಿಸಲಾಗಿದೆ. ಚೆಕ್ ಡ್ಯಾಂಗಳು, ಕೊಳಗಳು ಮತ್ತೆ ಬಾವಿಗಳ ಛಾಯಾಚಿತ್ರಗಳನ್ನ ತೋರಿಸೋ ಮೂಲಕ ಅವರ ಯಶಸ್ಸಿನ ಸುಳ್ಳು ಕಥೆಯನ್ನ ಹೇಳಿದ್ದಾರೆ ಅನ್ನುವಂಥ ಆರೋಪ ಬಂದಿದೆ. ಈಗ ರಾಷ್ಟ್ರಪತಿಗಳಿಂದ ರಾಷ್ಟ್ರೀಯ ಜಲ ಪ್ರಶಸ್ತಿ ಮತ್ತೆ 1.5 ಕೋಟಿ ಬಹುಮಾನವನ್ನ ಗೆದ್ದಿದ್ದಾರೆ. 12,946 ಜಲ ಸಂರಕ್ಷಣಾ ಯೋಜನೆಗಳನ್ನ ಪೂರ್ಣಗೊಳಿಸಿದೆ ಅಂತ ಖಾಂಡ್ವಾ ಜಿಲ್ಲಾಡಳಿತ ಹೇಳ್ಕೊಂಡಿದೆ. ಪೋರ್ಟಲ್ಗೆ ಅಪ್ಲೋಡ್ ಮಾಡಲಾದಂಥ ಮಾಹಿತಿಯ ಪ್ರಕಾರ ಅಪೂರ್ಣವಾಗಿರುವಂತಹ ಯೋಜನೆಗಳು ಕೇವಲ 26 ಮಾತ್ರ, ಉಳಿದೆಲ್ಲವೂ ಪೂರ್ಣಗೊಂಡಿವೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ದೆಹಲಿಯ ವಿಜ್ಞಾನ್ ಭವನದಲ್ಲಿ ಜಿಲ್ಲಾಧಿಕಾರಿ ರಿಷಬ್ ಗುಪ್ತಾ ಮತ್ತೆ ಸಿಇಒ ನಾಗಾರ್ಜುನ್ ಗೌಡ ಅವರಿಗೆ ಪ್ರಶಸ್ತಿ ಪ್ರದಾನವನ್ನ ಮಾಡಿದ್ರು. ಸಾಮಾಜಿಕ ಮಾಧ್ಯಮದಿಂದ ಪತ್ರಿಕೆಗಳವರೆಗೆ ವ್ಯಾಪಕ ಪ್ರಚಾರ ಇತ್ತು. ಆದರೆ 2025ರ ಡಿಸೆಂಬರ್ನಲ್ಲಿ ದೈನಿಕ್ ಭಾಸ್ಕರ್ ವಿವರವಾದ ತನಿಖೆಯನ್ನ ನಡೆಸಿ ಇದ್ರ ಬಗ್ಗೆ ಮಹತ್ವದ ವಿಚಾರವನ್ನ ಬಯಲು ಮಾಡ್ತು. ಆ ವರದಿಯ ಪ್ರಕಾರ ಅನೇಕ ಸ್ಥಳಗಳಲ್ಲಿ ತೋರಿಸಲಾದಂತಹ ನೀರಿನ ಸಂರಕ್ಷಣಾ ಕಾರ್ಯ ವಾಸ್ತವದಲ್ಲಿ ಅಲ್ಲಿ ಇಲ್ಲವೇ ಇಲ್ಲ. JCBಯನ್ನ ಬಳಸಿ ಹೊಂಡವನ್ನ ತೋಡಿ ಪೈಪ್ಗಳನ್ನ ಅಳವಡಿಸಿ ಫೋಟೋಗಳನ್ನ ತೆಗೆದುಕೊಂಡು ಕೆಲಸ ಪೂರ್ಣಗೊಂಡಿದೆ ಅಂತ ಘೋಷಿಸಿದ್ರು ಅಂತ ಸ್ಥಳೀಯರು ಹೇಳಿದ್ದಾರೆ. ಕೊಳಗಳನ್ನ ನಿರ್ಮಿಸಲಾಗಿದೆ ಅಂತ ಹೇಳೋದು, ಲಕ್ಷಾಂತರ ವೆಚ್ಚವನ್ನ ತೋರಿಸೋದು ನಡೆದಿದೆ ಅಲ್ಲಿ. ಆದ್ರೆ ಕೆಲಸ ಮಾತ್ರ ಏನೂ ನಡೀತಾ ಇಲ್ಲ. ಆದ್ರೂ ಕೂಡ ಫೋಟೋಗಳನ್ನ ಅಪ್ಲೋಡ್ ಮಾಡ್ಲಾಗ್ತಾ ಇದೆ ಅಂತ ಜನ ಹೇಳ್ತಾ ಇದ್ದಾರೆ. ಮಳೆ ನೀರು ಕೊಯ್ಲು ಅಭಿಯಾನದಡಿಯಲ್ಲಿ ಛಾವಣಿಗಳಿಂದ ಹರಿಯುವಂತ ನೀರಿಗೆ ಪೈಪ್ ಹಾಕಿರೋದನ್ನ ಅದ್ರಲ್ಲಿ ತೋರಿಸಲಾಯ್ತು. ಆದ್ರೆ ನೀರು ತೆರೆದ ಚರಂಡಿಗಳಿಗೆ ಹರಿತು. ಯಾವುದೇ ಕೆಲಸ ಮಾಡದೇ ಇದ್ರೂ ಕೂಡ ಶಿಕ್ಷಕರು ಮತ್ತೆ ಸರ್ಕಾರಿ ನೌಕರರು ತಮ್ಮ ಮನೆಗಳ ಫೋಟೋಗಳನ್ನ ಅಪ್ಲೋಡ್ ಮಾಡುವಂತೆ ಸೂಚಿಸಲಾಯಿತು. ಅನೇಕ ಫೋಟೋಗಳು AI ರಚಿತ ವಾಟರ್ ಮಾರ್ಕ್ಗಳನ್ನ ತೋರಿಸತ್ವೆ. ಇದೆಲ್ಲದರ ಹೊರತಾಗಿನೂ ಜಿಲ್ಲಾಡಳಿತ ಆರೋಪಗಳನ್ನ ದಾರಿ ತಪ್ಪಿಸುವ ಮತ್ತೆ ಆಧಾರರಹಿತ ಅಂತ ಕರೆದಿದೆ. ವಿಭಿನ್ನ ಯೋಜನೆಗಳನ್ನ ಒಟ್ಟಿಗೆನೆ ಸೇರಿಸುತ್ತಾ ಗೊಂದಲವನ್ನು ಹರಡಲಾಗ್ತಾ ಇದೆ ಅಂತ ಹೇಳಿದೆ. ಇದು ಡಿಜಿಟಲ್ ಆಡಳಿತದ ವಿಶ್ವಾಸಾರ್ಹತೆಯ ಬಗ್ಗೆನೇ ಪ್ರಶ್ನೆಗಳನ್ನ ಹುಟ್ಟಾಕುತ್ತೆ. ಜಲಶಕ್ತಿ ಅಭಿಯಾನದಂತಹ ಪ್ರಮುಖ ಯೋಜನೆಗಳಲ್ಲಿ ವಾಸ್ತವದಲ್ಲಿ ಏನೂ ಕೆಲಸ ಆಗಿಲ್ಲ ಅಂತ ಅಂದ್ರೆ ಹೇಗೆ? ವಿರೋಧ ಪಕ್ಷ ಉನ್ನತ ಮಟ್ಟದ ತನಿಖೆಗೆ ಮತ್ತೆ ಸಂಬಂಧಿತರ ಅಮಾನತಿಗೆ ಒತ್ತಾಯ ಮಾಡಿದೆ. ಖಾಂಡ್ವಾ ಕಾಮಗಾರಿಗಳನ್ನ ಹೇಗೆ ಮೇಲ್ವಿಚಾರಣೆ ಮಾಡಬೇಕು ಅನ್ನೋದ್ರ ಕುರಿತು ಲೋಕಸಭೆಯಲ್ಲಿಯೂ ಕೂಡ ಪ್ರಶ್ನೆಗಳನ್ನ ಎತ್ತಲಾಯಿತು. ಆದ್ರೆ ಇಲ್ಲಿಯವರೆಗೆ ಯಾವುದೇ ಅಧಿಕೃತ ತನಿಖೆ ಅಥವಾ ಕ್ರಮದ ಬಗ್ಗೆ ಸುದ್ದಿ ಬಂದಿಲ್ಲ. ಈಗ ಇಲ್ಲಿ ನಾವು ಹೇಳಲಾಗ್ತಾ ಇರೋದು ಎರಡು ಜಿಲ್ಲೆಗಳ ಕಥೆ ಮಾತ್ರನೇ. ದೇಶಾದ್ಯಂತದ ಜಿಲ್ಲೆಗಳಲ್ಲಿನ ಪರಿಸ್ಥಿತಿಗಳನ್ನ ಊಹೆ ಮಾಡಬಹುದಾಗಿದೆ. ಇದು ದೇಶದಲ್ಲಿ ಡಿಜಿಟಲ್ ಆಡಳಿತಕ್ಕೆ ದೊಡ್ಡ ಹಿನ್ನಡೆಯಾಗಿದೆ. ಪ್ರಚಾರನೇ ಸಾಧನೆಯಾಗಿರುವಂತಹ ಕಾಲ ಇದು. ಫೋಟೋ, ವಿಡಿಯೋ, ಸೋಷಿಯಲ್ ಮೀಡಿಯಾಗಳು, ಟಿವಿ ಚಾನೆಲ್ಗಳ ಪ್ರಚಾರಗಳೇ ಈಗ ಸಾಧನೆಯ ಮಾನದಂಡ ಅನ್ನುವಂತಾಗ್ಬಿಟ್ಟಿದೆ. ನಿಜವಾಗಿಯೂ ಆಗಿರುವಂತಹ ಕೆಲಸ ಎಷ್ಟು ಅನ್ನೋದನ್ನ ಕೇಳೋರು ಇಲ್ಲ, ಅಲ್ಲಿ ಹೋಗಿ ನೋಡೋರು ಇಲ್ಲ.
ದೇಶ ನಡೆಸುವಂಥ ನಾಯಕರೇ ಫೋಟೋ, ವಿಡಿಯೋಗಳು ಹಾಗೆ ಅವುಗಳಿಂದ ಆಗುವಂಥ ಇಮೇಜ್ ಬಿಲ್ಡಿಂಗ್ ಕಡೆಗೆ ಅತಿ ಹೆಚ್ಚು ಗಮನ ಕೊಡ್ತಾರೆ. ಫೋಟೋ, ವಿಡಿಯೋ ಹೇಗೆ ಬರಬೇಕು ಅನ್ನೋದ್ರ ಮೇಲೇನೆ ಇಡೀ ಕಾರ್ಯಕ್ರಮ ರೂಪುಗೊಳ್ಳುತ್ತೆ. ಫೋಟೋ ತೆಗೆದುಕೊಳ್ಳುವಾಗ ಯಾರು ಎಲ್ಲಿ ನಿಂತ್ಕೊಳ್ಬೇಕು, ಯಾರು ಎಲ್ಲಿ ನಿಲ್ಬಾರ್ದು, ಹೇಗೆ ನಿಲ್ಬೇಕು, ಹೇಗೆ ನಿಲ್ಬಾರ್ದು ಅನ್ನೋದೇ ಈಗ ದೊಡ್ಡ ಸವಾಲಿನ ಕೆಲಸ ಆಗ್ಬಿಟ್ಟಿದೆ. ಇಂಥ ಸ್ಥಿತಿಯಲ್ಲಿ ಈ ದೇಶದ ಆಡಳಿತಶಾಹಿಯ ಅತ್ಯುನ್ನತ ಸ್ಥಾನದಲ್ಲಿರೋರೇನೆ ನಕಲಿ ಫೋಟೋ, ವಿಡಿಯೋಗಳನ್ನ ಬಳಸ್ಕೊಂಡು ಪ್ರಶಸ್ತಿಯನ್ನ ಪಡೆಯೋದಕ್ಕೆ ಹೊರಟಿದ್ದಾರೆ ಅನ್ನುವಂಥ ಆರೋಪ ಇದೆ. ಆ ಜಿಲ್ಲಾಧಿಕಾರಿಗಳು ಹೇಳಿರೋ ಹಾಗೆ ಇದು ಸುಳ್ಳಾರೋಪನೇ ಆಗಿದ್ರೆ ಒಳ್ಳೇದು. ಆದ್ರೆ ಹೊರ ಬಂದಿರುವಂಥ ದಾಖಲೆಗಳು ಹೇಳ್ತಾ ಇರೋದೇ ನಿಜ ಆಗಿದ್ರೆ ಇದು ತೀರಾ ಶೋಚನೀಯ ವಿಚಾರ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ, ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.